ನಕಲಿ ಡ್ರೋನ್ ಅನ್ನು ನೀಡಿ ಗ್ರಾಹಕನಿಗೆ ಕಂಪನಿ ಮೋಸ ಮಾಡಿರುತ್ತೆ. ಸ್ವತಃ ಗ್ರಾಹಕನೇ ನ್ಯಾಯಾಲಯದಲ್ಲಿ ವಾದ ಮಾಡಿ ಕೇಸನ್ನು ಗೆದ್ದಿದ್ದಾರೆ. ನಕಲಿ ಡ್ರೋನ್ ಅನ್ನು ನೀಡಿ ಗ್ರಾಹಕನಿಗೆ ಕಂಪನಿ ಮೋಸ ಮಾಡಿದೆ. ವಕೀಲರಿಲ್ಲದೆ ತಾನೇ ವಾದವನ್ನು ಮಾಡಿ ಕೇಸನ್ನ ಯುವಕ ಗೆದ್ದಿದ್ದಾರೆ. ಹೌದು, ಕೊಪ್ಪಳದ ಕಂಪಸಾಗರ ಗ್ರಾಮದ ಹರೀಶ್ ಜೈನ್ ವಾದ ಮಂಡಿಸಿರುವುದು. ಗ್ರಾಹಕ ನ್ಯಾಯಾಲಯದಲ್ಲಿ ಹರೀಶ್ ಜೈನ್ಗೆ ವಿಜಯ. ಕಂಪನಿಗೆ 3.75 ಲಕ್ಷ ರೂಪಾಯಿ, ಅಂದರೆ 3,75,000 ರೂಪಾಯಿ ಪರಿಹಾರ ನೀಡುವಂತೆ ಕೋರ್ಟ್ ಆದೇಶವನ್ನು ಕೂಡ ಕೊಟ್ಟಿದೆ. ಇದ್ರ ಜೊತೆಗೆ 15,000 ರೂಪಾಯಿ ನ್ಯಾಯಾಲಯದ ಖರ್ಚನ್ನು ಭರಿಸಬೇಕು ಅಂತ ಸೂಚನೆಯನ್ನು ಕೊಟ್ಟಿದೆ. ವಂಚಕರಿಗೆ ಪಾಠವನ್ನು ಕಲಿಸಿದ್ದಾರೆ ಕಂಪಸಾಗರದ ಹರೀಶ್ ಜೈನ್. ನೋಡಿ, ಒಂದು ಕಂಪ್ನಿಯಲ್ಲಿ ನಾವೇನಾದರೂ ಖರೀದಿ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಆ ಕಂಪನಿ, ಅಲ್ಲಿನ ಬ್ರ್ಯಾಂಡ್, ಅಲ್ಲಿ ವ್ಯಾಪಾರ ವ್ಯವಹಾರ ಹೆಂಗಿರುತ್ತೆ, ಇದೆಲ್ಲವನ್ನು ನೋಡಿ ಮತ್ತು ಅವ್ರು ಹೇಳುವಂಥ ಮಾತುಗಳನ್ನು ನಂಬಿಕೊಂಡು ಯಾವುದೇ ರೀತಿಯ ವಸ್ತುಗಳನ್ನು ನಾವು ಖರೀದಿ ಮಾಡುವಂಥದ್ದು. ಹಾಗೆಯೇ ಈ ಹರೀಶ್ ಏನು ಮಾಡಿದ್ದಾರೆ, ಡ್ರೋನನ್ನು ಖರೀದಿ ಮಾಡಿದ್ದಾರೆ. ಆದರೆ ಇದು ನಕಲಿ ಡ್ರೋನ್. ಹಾಗಾಗಿ ಇವರು ನಕಲಿ ಡ್ರೋನನ್ನು ಕೊಟ್ಟಂತಹ ಕಂಪನಿಯ ವಿರುದ್ಧ ನ್ಯಾಯಾಲಯದಲ್ಲಿ ಹೋರಾಡಿ ನ್ಯಾಯ ಪಡ್ಕೊಂಡಿದ್ದಾರೆ.
ನಮ್ಮದು Crop Secure Agritech Private Limited company ಇದೆ. ಸೊ ನಮ್ಮದು ಕಂಸಾಗರದಲ್ಲಿ ಮತ್ತು ಹುಲಿಗೆಯಲ್ಲೂ ಒಂದು ಆಫೀಸ್ ಇದೆ. ಸೊ ನಾವು ನಮ್ಮದು ಡ್ರೋನ್ನ ಪರ್ಚೇಸ್ ಮಾಡಿದಾಗ ಅದು ದುಸ್ಥಿತಿಗೆ ಹೋಗಿತ್ತು. ಸೊ ಅವಾಗೆ ನಾವು ಕಂಪ್ನಿಯವ್ರನ್ನ ಕೇಳಿದ್ವಿ ಸರ್ವಿಸ್ಗೋಸ್ಕರ, ಅವ್ರು ಯಾವುದೇ ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಕೇಸ್ ಹಾಕಿದ್ವಿ. ಸೊ ಕನ್ಸ್ಯೂಮರ್ ಕೋರ್ಟ್ನಲ್ಲಿ ವಾದ ಮಾಡಿಬಿಟ್ಟು ನಾವೇ ಸ್ವತಃ ಕೇಸನ್ನು ಗೆದ್ದಿದ್ದೇವೆ. ಕನ್ಸ್ಯೂಮರ್ ಜಡ್ಜ್ಮೆಂಟ್ ಏನಾಗಿದೆಯಪ್ಪ ಅಂತಂದರೆ 3,75,000 ರೂಪಾಯಿ ಡ್ರೋನಿಂದ ಕಾಸ್ಟು ಮತ್ತು 6% 2 ವರ್ಷ ರೇಟ್ ಆಫ್ ಇಂಟ್ರೆಸ್ಟ್ ಕೊಡಬೇಕು. ಆಮೇಲೆ 15,000 ರೂಪಾಯಿ ಕೋರ್ಟ್ ಫೀ, ಕೋರ್ಟಿನ ಚಾರ್ಜಸ್ ಎಕ್ಸ್ಪೆನ್ಸಸ್ ಬೇರ್ ಮಾಡಬೇಕಂತ ಜಡ್ಜ್ಮೆಂಟ್ ಆಗಿದೆ ಸರ್. ನಮ್ಮದು Crop Secure Agritech Private Limited company ಇದೆ. ಸೊ ನಮ್ಮದು ಕಂಸಾಗರದಲ್ಲಿ ಮತ್ತು ಹುಲಿಗೆಯಲ್ಲೂ ಒಂದು ಆಫೀಸ್ ಇದೆ. ಸೊ ನಾವು ನಮ್ಮದು ಡ್ರೋನ್ನ ಪರ್ಚೇಸ್ ಮಾಡಿದಾಗ ಅದು ದುಸ್ಥಿತಿಗೆ ಹೋಗಿತ್ತು. ಸೊ ಅವಾಗೆ ನಾವು ಕಂಪ್ನಿಯವ್ರನ್ನ ಕೇಳಿದ್ವಿ ಸರ್ವಿಸ್ಗೋಸ್ಕರ, ಅವ್ರು ಯಾವುದೇ ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ಕೇಸ್ ಹಾಕಿದ್ವಿ.
ನೋಡಿದ್ರಲ್ಲ, ಸ್ವತಃ ಹರೀಶ್ ಜೈನ್ ಮಾತಾಡಿದಂಥ ಕೆಲವೊಂದು ಪ್ರಮುಖ ವಿಚಾರಗಳನ್ನು. ಕೊಪ್ಪಳ ತಾಲೂಕಿನ ಕಂಪಸಾಗರ ಗ್ರಾಮದ ಹರೀಶ್ ಜೈನ್ ಅವರು ಸ್ವತಃ ತಾವೇ ನ್ಯಾಯಾಲಯದಲ್ಲಿ ವಾದ ಮಾಡಿ ನ್ಯಾಯವನ್ನು ಪಡ್ಕೊಂಡಿದ್ದಾರೆ. ನೋಡಿ, 2023ರಲ್ಲಿ ರೈತರ ಜಮೀನುಗಳಿಗೆ ಕೀಟನಾಶಕ ಸಿಂಪಡಣೆ ಮಾಡೋದಕ್ಕೆ ಡ್ರೋನನ್ನು ಖರೀದಿ ಮಾಡಿರ್ತಾರೆ ಇದೇ ಹರೀಶ್. ಬರೋಬ್ಬರಿ ನೋಡಿ 21 ಬಾರಿ ಪ್ರಕರಣದ ಬಗ್ಗೆ ವಾದ ಪ್ರತಿವಾದವನ್ನು ನ್ಯಾಯಾಲಯ ಆಲಿಸಿದೆ. ಆ ನಂತರದ ಸಂದರ್ಭದಲ್ಲಿ ಬಂದಿರುವಂಥ ತೀರ್ಪಿದು. ನೋಡಿ, 2023ರಲ್ಲಿ ಕೀಟನಾಶಕ ಸಿಂಪಡಣೆಗೆ ಅಂತ ಡ್ರೋನನ್ನು ಖರೀದಿ ಮಾಡಿದಂಥ ಹರೀಶ್ಗೆ ಎಲ್ಲಿ ಮೋಸ ಆಯಿತು ನೋಡೋದಾದರೆ, ಔಷಧಿ ಸಿಂಪಡಣೆ ಮಾಡಲು ಮುಂದಾದಾಗ ಸಿಗ್ನಲ್ ಕಳೆದುಕೊಂಡು ಕೆಳಗೆ ಬಿದ್ದಿತ್ತು ಈ ಡ್ರೋನ್. ಗ್ರಾಹಕ ಅಂದರೆ ಈ ಸ್ವತಃ ಹರೀಶ್ ತನಗೆ ಮೋಸ ಆಗಿದೆ. ಈಗ ಡ್ರೋನ್ ಅಂದ ಸಂದರ್ಭದಲ್ಲಿ ಅವರು ಏನು ಫೆಸಿಲಿಟೀಸನ್ನು ಹೇಳಿರ್ತಾರೆ, ಆ ಡ್ರೋನ್ ಅದನ್ನು ಒದಗಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ಡ್ರೋನ್ ಕಂಪನಿ ಹೇಳಿದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ, ಸಿಗ್ನಲ್ ಕಳ್ಕೊಂಡು ಕೆಳಗೆ ಬಿದ್ದಿದೆ. ಇಂಥ ಪ್ರಮುಖ ವಿಚಾರಗಳನ್ನು ನ್ಯಾಯಾಲಯದ ಮುಂದೆ ಪ್ರಸ್ತುತಪಡಿಸುವಲ್ಲಿ ಸ್ವತಃ ಹರೀಶ್ ಜೈನ್ ಗೆದ್ದಿದ್ದಾರೆ. 21 ಬಾರಿ ವಾದ ಪ್ರತಿವಾದವನ್ನು ನ್ಯಾಯಾಲಯ ಆಲಿಸಿದೆ. ಹಾಗಾಗಿ ಡ್ರೋನ್ ಕಂಪನಿಯಿಂದ ಗ್ರಾಹಕನಿಗೆ 3,75,000 ರೂಪಾಯಿ ಪರಿಹಾರ ನೀಡುವಂತೆ ಆದೇಶವನ್ನು ಕೊಟ್ಟಿದೆ. ಜೊತೆಗೆ 15,000 ರೂಪಾಯಿ ನ್ಯಾಯಾಲಯದ ಖರ್ಚನ್ನು ಕೂಡ ಭರಿಸಬೇಕು ಅಂತ ಆದೇಶವನ್ನು ಹೊರಹಾಕಿದೆ.
ಕೋರ್ಟ್ನಲ್ಲಿ
ಈ ಕೊನೆಗೆ ಏನಾತ್ರಿ ಅವರು ಇದೇನು ಕೊಟ್ಟರು ರಿಲೀಸ್ ಏನು?
ಇವಾಗ ಅವ್ರದ್ದು ಕಮ್ಮಿ ಬೈತಾ ಇದ್ರು. ಸೊ ನಾವು ಒಂದೇನು ಟ್ರೀಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ನಮ್ಮ ಒಳ್ಳೇದಕ್ಕಂತಾನೆ ಟ್ರೀಟ್ ಮಾಡ್ಕೊಂಡ್ವಿ ನಾವು. ಸೊ ಏನಾಗುತ್ತಪ್ಪ ಅಂದ್ರೆ ನಾನು ಯಾವ